ಹೇಗೆ ಗುಡ್ ಮಾರ್ನಿಂಗ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಗಾಯ್ಸ್ ನೋಡಿ, ನಾವು Happy New Year ಇವತ್ತು ಕೇಕ್ ಕಟ್ ಮಾಡ್ತಾ ಇದೀವಿ.
ಆ ಬಸವಣ್ರೆ ಕಿಸ್ ಕಿಸ್
ಈಗ ಜಸ್ಟ್ ನೈಟು ಟೈಮಿಂಗ್ ರಾತ್ರಿ ಎಷ್ಟಾಯಿತು?
ಗಾಳ್ ಮಾರ
ಹನ್ನೆರಡು ಗಂಟೆ, ಹನ್ನೆರಡು ನಾಲ್ಕು ಆಯಿತು ಟೈ ಗಾಯ್ಸ್.
ಹನ್ನೆರಡು ಗಂಟೆ.
ಇವತ್ತು ಎಲ್ಲರೂ ನಾವು ಸೇರಿ ಕೇಕ್ ಕಟ್ ಮಾಡ್ತಾಯಿದ್ವಿ ನೋಡಿ. Happy New Year. ನಾವು ಬರ್ದಿರೋದು ಇಷ್ಟೇ, ಏನೋ ಸಿಂಪಲಾಗಿ ಮಾಡ್ತಾಯಿದ್ವಿ.
ಹೇ
ಮತ್ತು ಜ ಫಸ್ಟೇ ನೆಮ್ಮದಿ ಇಲ್ಲ ಗಾಯ್ಸ್, ಆದರೂ ಚೆನ್ನಾಗಿರಿ ಎಲ್ಲರೂ. ಎಲ್ರಿಗೂ ನನ್ನ ಕಡೆಯಿಂದ Happy New Year all over Karnataka. Okay, New Year, Happy New Year. ನಿಜಿಂದ gas ಇವತ್ತು ಎಲ್ಲರೂ ಒಂದೊಂದು ವರ್ಡ್ಸ್ ಮಾತಾಡ್ತಾರೆ. ಮುನು ಮಾತಾಡ್ರಿ ತೂ ಫಸ್ಟ್. ವಾತೆಗಾರ ವಾತೆಗಾರ Happy New Year ಬಗ್ಗೆ ಕ ಏ Happy New Year ಬಗ್ಗೆ ಕ ಕಾಂಕಾಂಕಿಸು.
ಟಮಾಟಿ ಸಾಸ್ ಅನ್ನು
ಮೊನ್ನೆ ಫಸ್ಟ್
ಒಬ್ಬರೇ ಓ ಫಸ್ಟ್ ಲಡಾಯಿ
Happy New Year ಬಗ್ಗೆ
ಏ ಗುಣ, ಇವನು ಜಗಳ ಮಾಡಿದಾನೆ ನೋಡಿ ಇವ್ರೆ. ಹ್ಯಾಪಿ ನ್ಯೂ ಇಯರ್ಗೋಸ್ಕರ, ಕೇಕಿಗೋಸ್ಕರ ಜಗಳ ಮಾಡಿದಾನೆ.
ನೋಡಿ, ಇವನೇ ಓನರು, ಜಗಳ ಮಾಡಿ ಕೇಕ್ ಇಸ್ಕೊಂಡಿದ್ದಾನೆ. ಇವನು ಮನೋಜ್ ಅವರು ತಿಂತಾ ಇದ್ದಾರೆ ನೋಡಿ ಈಗ.
ಈ ಕಡೆ ತೋರಿಸಿ ಸ್ವಲ್ಪ ಟಮಾಟಿ
ಸೈಜ್ ಕರೆ
ಹಾಂ, ಸೈಡ್ ನೋಡಿ.
ಸಾಸ್.
ಏ ಚೂರಾಮ್ ಬಿದ್ದರೆ ಕೋರಾ ಬಾಬಾ.
ಓಡಿ ತಗೋರಿ ಮದಿದಾರೆ ದ ಪಾತು ಖಾಯ್ರೋ.
वर चालो तुम वर चालो वर चालो वर चालो.
ಏ ಚೂರಾಂದರೆ ಪಾವಣೇನ್ ಪಾಪ.
ಏ ಏ ಏ ಅರೆ ಏ ಬಾರೋ ರಾಜ.
ಪಕಡ್ರಿ.
ಇರೋ ತನಕ ಎಲ್ಲ ತಿನ್ನೋದು, ಆಮೇಲೆ ಸಾಯೋದು. ಹಾ ಹೊಡಿ ಓ ಬರ್ಗೆಟ್ ಸಿಂಹ.
ಬರ್ಗೆಟ್ ಸಿಂಹ.
ಏ, ನೀ ಎಲ್ಲ ಹೂಸ್ ಗೀಸ್ ಬಿಟ್ಟಿ ದೂರ ಸರಿ.
ಜೋರ
ಏ ಸುರ ಅಂತಾರೆ.
ಏ ಚೂರಾಂದರೆ
ಹಾ ಬಾರೋ ಚೋಟ್ ಮೆಣಸಿನ್ಕಾಯಿ. ಏ ಟಮಾಟಿ.
ಗಿಡ್ಡಾನಾಗ ದಸಿದೆ, ಗಿಡ್ಡಾನಾಗ ದಸಿದ್ದರೆ ನೋಡಿ.
ಏ ಇವರಿಗೆ
ಯಾರು ಹುಡುಗ ಬಂದಾನೋ ಅವಂಗ ಒಂದು ಸ್ವಲ್ಪ ಕೊಡು.
ಆ ಹುಡುಗ ಸ್ವಲ್ಪ ಕೊಡು. ಏ,
ಯಾ ಸೆಟಪ್ಪಾಗ ಸ್ವಲ್ಪ ಕೊಟ್ಟು ಬಾ.
ಏ ಶಟಪ್.
ಏ ಉಗ್ರ ಗಾನ್ ಗಾನ್.
ಇವ್ರಿಗೆ ಕೊಟ್ಟಿಲ್ಲ ಟಮಾಟಿ ಸಾಸ್.
ಇದ್ದೆ ಪಾಪ ಕರೋ ಇದ್ದರೆ ಅದ
ದೆ ಏ then ರೇ ಕ್ರೀಮ್, ಏ ಕ್ರೀಮ್ ಪಕಡ ರೇ, ಹೇಟ್ ಲಗಾಳ ಬಳೆ ಬಳೆ ನೀ ಗಟ್ಟ ಲಗಾಳ ಏನ
ಏಯ್ ಕ್ರೀಮ್ ಬಿರ್ಗಿರಿ ಬರೋಬರ್. ಅಜಿ ಕೇನ್ರೆ ತೋ.
ಕುಮ್ಯಾನ
ಏನ ಏನ್
ಕೇಕ್ ಆಯಿತು.
ಅರೆ ಏ. ನಮ್ಮ ಮನೋರಿಗೆ ಒಂದು ಪೀಸ್ ಕೊಡಲಿಲ್ಲಕ್ಕೆ ತಿಗ ಹುರ್ಕೊಂಡಿದ್ದಾನೆ.
ಹಾಂ ಹಾಂ
ಅವರಿಗೆ ಒಂದು ಪೀಸ್ ಕೊಟ್ಟು ಕಳಿಸಿದ್ದೇವೆ.
ಅದ್ರಾಗ ಕ್ರೀಮ್ ಕಾಯಿಂಗ್ರ
ಅರೆ ಏಯ್ ಸೇ ಖಾ
ಮುಖಿ ಬಾಯ್ ಮಾಗಡಿ ಹೇಗೆ
ಏ ಮೈ ಮೇಲೆ ಮನು ಮೇಲೆ.
ಏ ಗುಣ ಮುಖಿ ಬಾಯ್ ಮಾಗಡಿ.
ಹೇಗೆ ಗುಡ್ ಮಾರ್ನಿಂಗ್. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ನಮ್ಮ ಫಾದರ್ ಅವರು ಕೆಲ್ಸಕ್ಕೆ ಹೋಗಿದ್ದಾರೆ, ನಮ್ಮ ತಂಗಿಯವರು ಮನೆ ಕ್ಲೀನ್ ಮಾಡ್ದವ್ರೆ. ಇವತ್ತು ಹೊಸ ವರ್ಷ ದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಆಲ್ ಕ ಆಲ್ ಓವರ್ ಕರ್ನಾಟಕ. ಇವತ್ತು ಬೆಳಗಿನ ಜಾವ ಎದ್ದುಬಿಟ್ಟು ಜಳಕ ಗಿಳಕ ಮಾಡ್ಕೊಂಡು ಚಾಮುಂಡೇಶ್ವರಿ ಕೈ ಮುಕ್ಕೊಂಡು ಹಾಗೆ ಬೆಳಗಿನ ಜಾವ ನಿಮ್ಮ ವ್ಲಾಗ್ ಮಾಡ್ತಾಯಿದ್ದೀನಿ. ಹೊಸ ವಿಡಿಯೋಗೆ ಸುಸ್ವಾಗತ. ಈಗ ನೆಕ್ಸ್ಟ್ ಅಂದರೆ ನಮ್ಮ ತಾಯಿಯವರು ಜಳಕ ಮಾಡ್ತಿದ್ದಾರೆ, ತಮ್ಮ ಹೊರಗೆ ಹೋಗಿದ್ದಾನೆ. ಈಗ ಆಮೇಲೆ ಸಾಯಂಕಾಲ ನಮ್ಮ ಫಾದರ್ ಬರ್ತಾರೆ. ಏನೇನಾಗುತ್ತೆ ನೋಡೋಣ. ಸ್ವಲ್ಪ ಹೊಲಕ್ಕೆ ಹೋಗ್ತಾಯಿದ್ದೀನಿ. ಹೊಲದಲ್ಲಿ ನಮ್ಮ ರಂಟೆ ಮತ್ತು ರೋಟ್ರ್ ಸ್ವಲ್ಪ ಹಾಗಾಗಿ. ಓಕೆ ಗೈಸ್, ನಾನು ಸಿಗ್ತೇನೆ ಆಮೇಲೆ. ಗೈಸ್ ನೋಡಿ, ನಮ್ಮ ತಮ್ಮ ಪಾಪುನ ಆಟ ಆಡಿಸ್ತವನೆ. ಯಾವ ರೀತಿ ಆಟ ಆಡಿಸ್ತವನೆ ಅಂತ ನೋಡಿ.
ಬಂದ್ ಹುಣ್ಣಿಮೆ ಈ ಬಂದ್ ಹುಣ್ಣಿಮೆ ಬಂದ್ ಹುಣ್ಣಿಮೆ ಬಾರತ್ ಹುಣ್ಣಿಮೆ ಹೋಳಿ ಹುಣ್ಣಿಮೆ
ಬಂದ್ ಹುಣ್ಮಿ ಬರಾತ್ ಹುಣ್ಮಿ ಮೇಲ್ಯಾದ ಅಂದ್ರ ಪರ ಹೋಳಿ ಹೋಗಿ
ಮೇಲ್ಯಾದ
ಹೋಳಿ ದೊಡ್ ಮೀನಾ.
ಏಯ್ ಪಾಪು, ಏಯ್ ಏಯ್, ಈ ಕುತ್ತ ಆಮ್ಲು ರಾಜು ಆಮ್ಲು.
खाली
ರಾಜು ಆಯ್ ರಾಜು.
वादे करू वादे
ಹಾಂ, ವಾದೇ ವಾದೇ ಕಾಯ್ ಕರೆ ಕೃಷಿ ವಾದೇ ಏ ಹೊಸ ವರ್ಷ ಬಗ್ಗೆ ಪ್ರಯುಕ್ತ ಸೇಜಿನ ಸ್ವಾಗತ ಅಲ್ಲೇನ ಕೃಷ್ಣ ಬ್ಯಾ ಅಬ್ನತಿ ಸೇಜ್ ಫ್ರೆಂಡ್ಶಿಪ್ ದೂರದರಿಗೆ ಕರೆ ಹಾಂ
काय वादे करू रे? ಹ್ಞೂ ನಮಸ್ಕಾರ ದೋಸ್ತರ. ಈಗ ನಮ್ಮ ಹುಡುಗಂದ ಯೂಟ್ಯೂಬ್ ಚಾನಲ್ ಐತಿ, ಒಂದು ಮೂರು ತಿಂಗಳ ಸ್ಟಾರ್ಟ್ ಮಾಡಿ. ಈಗ ಆಗ ಆಗ ಹೊಂಟೈತಿ ಸ್ವಲ್ಪ ಸ್ವಲ್ಪ ಆಗ ಹಾಗೆ ಏರಾಕತೈತಿ. ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಬೇಗ ಬೆಳೆ ಇನ್ನೂ ಬೇಗ ಬೆಳಿತೈತಿ.
ಹೇಳ್ಬೋದು.
ಈ ವಿಡಿಯೋ ಮಾಡೋಕೆ ಕಾರಣ ಏನಂದ್ರೆ, ಹೊಸ ವರ್ಷ ಐತಿ, ಹೊಸ ವರ್ಷ ಪ್ರಯುಕ್ತ ನಿಮಗೊಂದು ಏನಾದ್ರೂ ಮಾತು ಹೇಳ್ಬೇಕಂತ ಹೇಳಿ. ನೋಡ್ರಿ, ಸಂಬಂಧಿಕರಿಗೆ ಬೆಲೆ ಕೊಡಬೇಡ್ರಿ, ಸಂಬಂಧಕ್ಕೆ ಬೆಲೆ ಕೊಡ್ರಿ. ಹಾಂ, ಇನ್ನೊಂದು ಫ್ರೆಂಡ್ಸ್ನ ಯಾವತ್ತು ಬಿಟ್ಟಿರಬೇಡ್ರಿ, ಬಿಟ್ಟು ಬಿಡಬೇಡ್ರಿ ಮತ್ತು ಬಿಟ್ಟು ಕೊಡಬೇಡ್ರಿ.
ಹ್ಞೂ ಬಿಟ್ಟು ಕೊಡ್ಬೇಡ್ರಿ. ಹಾಂ,
ಯಾಕಂದ್ರೆ ಎಂತೆಂಥ ಪ್ರಾಬ್ಲಮ್ ಟೈಮ್ನಾಗ ಅವ್ರು ನಮ್ಮ ಸಾಥ್ ಕೊಡ್ತಾರೆ.
ಎಂತೆಂಥ ಪ್ರಾಬ್ಲಮ್ಸ್ ಬರ್ತಾವೆ,
ಅದ ಸಂಬಂಧಿಕರು ನಂಬಾರ್ದು, ಸಂಬ ಇದು ಫ್ರೆಂಡ್ಸ್ ನಂಬೇಕು. ಹಾಂ, ಅದು ಮುಖ್ಯ. ನಾವು ನಾವು ಹೊಸ ವರ್ಷ ಬಂದೈತಿ, ಏನೇನೋ ಕನಸು ಕಂಡೀವಿ. ಆ ಕನಸು ಈಡೇರೋ ಮಟನ, ನಾವು ಸಕ್ಸಸ್ ಆಗೋ ಮಟನೂ ನಾವು ಅವತ್ತು ಬೆನ್ನು ಬಿಡಬಾರ್ದು.
ಅವೆಲ್ಲ ಕನಸುಗಳನ್ನ ಹೌದು,
ಮನೆ ಪರಿಸ್ಥಿತಿ ಇರ್ತೈತಿ ನಮ್ದು, ಅದು ಇದು ಏನಾದ್ರು ಎಲ್ಲ ಇರ್ತಾವೆ, ತೊಂದರೆಗಳೆಲ್ಲ ಇರ್ತಾವೆ. ಅದ್ರ ನಡುವೆನೂ ನಾವು ಅದನ್ನ ಏನಾದ್ರು ಸ್ವಲ್ಪ ಪುಷ್ ಮಾಡ್ಕೊಂತ ಹೋದ್ರೆ ನಾವು ಹೆಂಗಾದ್ರೂ ಮಾಡಿ ಬೆಳಿತೀವಿ, ಬೆಳೆದೇ ಬೆಳಿತೀವಿ.
ನಾವು ಮಾಡೋ ಕೆಲಸ ರೀಚ್ ಆಗ್ಬೋದು ಅಂತ.
ಹಾಂ, ನಾವು ಮಾಡೋ ಕೆಲಸ ನಮ್ಮ ಗುರಿ ಕರೆಕ್ಟಾಗಿ ನೇರ ದಿಟ್ಟ ನಿರಂತರ ಇದ್ದರೆ ಎಲ್ಲ ಕೆಲಸ ಕರೆಕ್ಟ್ ಆಕೈತಿ.
ಹಾಂ, ಎರಡು ಸಾವಿರದ ಇಪ್ಪತ್ತೈದಲ್ಲಿ ಆಗಿಲ್ದ್ರ ಕೆಲಸ ಇಪ್ಪತ್ತಾರಲ್ಲ ಕಂಟಿನ್ಯೂ ಮಾಡೋಣ.
ಹಾಂ ಹಾಂ ಆಗಲ್ದ ಆಗತ್ತೆ, ಆಗ್ತೈತಿ. ಹೊಸ ವರ್ಷ ಅಂದ್ರೆ ಅದ ಎಲ್ಲ ಇಪ್ಪತ್ತೈದು ಹೋದ್ರೆ ಇಪ್ಪತ್ತಾರು ಬರ್ತೈತಿ, ಇಪ್ಪತ್ತಾರು ಹೋದ್ರೆ ಇಪ್ಪತ್ತೇಳು ಬರ್ತೈತಿ.
ಹಾಂ,
ಆದ್ರೆ ನಾವು ಹೊಸ ವರ್ಷ ಅಂದ ತಕ್ಷಣ ನಮ್ಮ ನಾವು ನಮ್ಮ ಜೀವನದಾಗ ಚೇಂಜಸ್ ಮಾಡ್ಕೊಳ್ಳೋದೈತಲ್ಲ, ಅದು ಒಳ್ಳೆ ಕೆಲಸ.
ನಿರಂತರವಾಗಿರೋದು ನಮ್ಮ ಕೆಲಸ. ಹೌದೌದು,
ಹಾಂ, ಹಂಗೆ ಮಾಡಿರಿ.
ಓಕೆ
ಹಾಂ, ನಿಮ್ಮ ಎಲ್ಲ ಗುರಿಗಳು, ನಿಮ್ಮ ಕನಸುಗಳೆಲ್ಲ ಸಕ್ಸಸ್ ಆಗಲಿ. ಹ್ಞೂ, ನೀವು ಒಬ್ಬ ಒಂದು ದೊಡ್ಡ ಕ ವ್ಯಕ್ತಿಯಾಗಿ ಬೆಳೀರಿ ಅಂತೇಳಿ ಹೇಳ್ತಾ ಈ ಮಾತನ್ನು ಮುಗಿಸ್ತಿದ್ದೀನಿ.
ಓಕೆ, ಹಾಂ, ಜೈ ಹಿಂದ್.
Good bye.